ಎಲ್ರಿಗೂ ನಮಸ್ಕಾರ. Easy Peasy Aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇದ್ದೀವಿ ಮೆಂತ್ಯ ಸೊಪ್ಪಿನ ವಾಂಗಿ ಬಾತ್ ಗೊಜ್ಜು. ಮೆಂತ್ಯ ಸೊ ಮೆಂತ್ಯ ಸೊಪ್ಪಿನ ವಾಂಗಿ ಬಾತ್ ಗೊಜ್ಜು ಮಾಡಿಟ್ಕೊಂಡ್ರೆ ನಿಮಗೆ ಚಪಾತಿಗೆ ಗ್ರೇವಿ ಥರನೂ ಉಪಯೋಗಿಸ್ಬೋದು, ಜೊತೆಗೆ ಮೆಂತ್ಯ ಸೊಪ್ಪಿನ ವಾಂಗಿ ಬಾತ್ ಕೂಡ ಮಾಡಿಟ್ಕೋಬಹುದು. ಮೊದಲಿಗೆ ನಮ್ಮ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Easy Peasy Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈ ಮೆಂತ್ಯ ಸೊಪ್ಪು ವಾಂಗಿ ಬಾತ್ ಗೊಜ್ಜನ್ನು ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಮೆಂತ್ಯ ಸೊಪ್ಪು ವಾಂಗಿಬಾತು ಅಂದ ತಕ್ಷಣ ನಮ್ಗೆ ಬೇಕಾಗಿರೋದು ಸುಮಾರು ನಾಲ್ಕು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ವಾಂಗಿಬಾತ್ ಪುಡಿ ತಗೊಂಡಿದ್ದೀನಿ. ಜೊತೆಗೆ ಒಂದು ನಾಲ್ಕಷ್ಟು ಟೊಮೊಟೊನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಬಟಾಣಿನ ಬೇಯಿಸಿಟ್ಕೊಂಡಿದ್ದೀನಿ. ಒಣ ಬಟಾಣಿ ಆದರೆ ಬೇಯಿಸಿಟ್ಕೊಳ್ಳಿ, ಹಸಿ ಬಟಾಣಿ ಆದರೆ ಅವ ಆಗಲೇ ಆ ಒಗ್ಗರಣೆಗೆ ಹಾಕಿ ಬೇಯಿಸ್ಕೋಬಹುದು. ನಾವು ಹುಳಿಗೆ ಟೊಮೊಟೊ ಹಾಕಿದರೂ ಕೂಡ ಒಂದು ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡು ರಸ ಮಾಡಿಟ್ಕೊಂಡಿದ್ದೀನಿ. ಜೊತೆಗೆ ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಇದನ್ನು ಯಾರೂ ಹಾಕಲ್ಲ, ನಾನು ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಾಗತ್ತೆ. ಎಳ್ಳು, ಬಿಳಿ ಎಳ್ಳನ್ನ ಸ್ವಲ್ಪ ಹುರಿದು ಇಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾವು ತೊಗೊಂಡಂಥ ಎಣ್ಣೆನ ಹಾಕಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ನಂತರ ಒಂದೊಂದಾಗಿ ಒಗ್ಗರಣೆ ಸಾಮಾನು ಹಾಕೊಳ್ಳೋಣ. ಮೊದಲಿಗೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಚಿಟಿಪಟ ಅಂತ ಆದಮೇಲೆ ನಾವು ತಗೊಂಡಂಥ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಮತ್ತು ಅರಿಶಿನ, ಶುಂಠಿ ಎಲ್ಲ ತಗೊಂಡಿದ್ದೀನಿ, ಎಲ್ಲ ಹಾಕಿದ್ದೀನಿ. ಈ ಹಂತದಲ್ಲೇ ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಹಾಕೊಂಡು ಹೆಚ್ಚಿಟ್ಕೊಂಡಿದ್ವಲ್ಲ ಸಣ್ಣಗೆ ಮೆಂತ್ಯ ಸೊಪ್ಪು, ಅದನ್ನು ಹಾಕೋತಾ ಇದ್ದೀನಿ. ಈ ಹಂತದಲ್ಲಿ ನಾನು ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಬಟಾಣಿ ಏನಾದ್ರು ಬೇಯಿಸಿಲ್ಲ ಅಂದರೆ ಸೊಪ್ಪು ಜೊತೆಗೆ ಬಟಾಣಿ ಕೂಡ ಹಾಕ್ಕೊಂಬಿಡಿ. ಹಸಿ ಬಟಾಣಿ ಆದರೆ, ಒಣ ಬಟಾಣಿ ಆದರೆ ಬೇಯಿಸ್ಕೊಳ್ಳೇಬೇಕು. ಒಂಚೂರು ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿರೋ ಅಂತ ಬಟಾಣಿ ಹಾಕ್ತಾಯಿದ್ದೀನಿ.
ಇವಾಗಲೇ ನಾನು ಈ ಹಂತದಲ್ಲೇ ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಜೊತೆಗೆ ಎಣ್ಣೆ ಬಿಡೋದು ಅಂತ ಹಿಂಗೆ ಹಿಂಗೆ ಎಣ್ಣೆ ಬಿಟ್ಟಂಗಾಗಿದೆ. ಈ ಹಂತದಲ್ಲಿ ನಾವು ತಗೊಂಡಂಥ ವಾಂಗಿಬಾತ್ ಪುಡಿ ಹಾಕ್ತಾಯಿದ್ದೀನಿ. ಜೊತೆಗೆ ಕೊಬ್ಬರಿ ತುರಿನೂ ಈಗಲೇ ಹಾಕ್ಕೊತಾ ಇದ್ದೀನಿ. ನಾವು ಬಿಳಿ ಎಳ್ಳು ಹುರಿದಿರೋದು ತೊಗೊಂಡಿದ್ವಲ್ಲ, ಅದನ್ನು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನಾವು ಹುಣಸೆ ರಸ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನೀವು ಮೆಂತ್ಯ ಸೊಪ್ಪು ಜೊತೆಗೆ ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು, ಅದು ಒಳ್ಳೆ ಕಾಂಬಿನೇಷನ್. ಮೆಂತ್ಯ ಸೊಪ್ಪು, ದಪ್ಪ ಮೆಣಸಿನ್ಕಾಯಿ ವಾಂಗಿಬಾತ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಾವು ಬದನೆಕಾಯಲ್ಲಿ ಮಾಡ್ಬೋದು. ಇದು ಬದನೆಕಾಯಿ ಟೊಮೊಟೊ ವಾಂಗಿಬಾತು. ಇದು ಮೆಂತ್ಯ ಸೊಪ್ಪಂದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವತ್ತೂ ಒಂದು ಎರಡು ದಿನ ಮುಂಚೆ ಮಾಡಿಟ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ವಾಂಗಿಬಾತ್ ಗೊಜ್ಜು ರೆಡಿಯಾಗಿದೆ. ಸುತ್ತ ಹಿಂಗೆ ಎಣ್ಣೆ ಬಿಟ್ಟರೆ ಚೆನ್ನಾಗಿ ಕುದ್ದಿದೆ, ಉಪ್ಪು ಖಾರ ಹುಳಿ ಎಲ್ಲ ಹಿಡ್ದಿದೆ ಅಂತ ಚೆನ್ನಾಗಿ ಈಗ ಕುದ್ದಾಗಿದೆ. ಈಗ ಅನ್ನ ಕಲಸೋದು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ಈಗ ಬಿಸಿ ಅನ್ನ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾವು ಮಾಡಿ ಮಾಡಿಟ್ಕೊಂಡ್ವಲ್ಲ ಗೊಜ್ಜು, ಅದನ್ನು ಕೂಡ ಹಾಕಿ ಕಲಿಸ್ತಾ ಇದ್ದೀನಿ. ಈ ಹಂತದಲ್ಲಿ ನಿಮಗೆ ಉಪ್ಪು ಬೇಕು ಅಂದರೆ ಪುಡಿ ಉಪ್ಪನ್ನ ನೋಡಿ ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡಿ ಹಾಕ್ಕೊಳ್ಳಿ. ಸಾಮಾನ್ಯ ಉಪ್ಪು ಹಾಕಿದ್ದೀವಿ ಅಲ್ಲಿ ನಾವು, ಮೇಲೆ ಬೇಕು ಅಂದರೆ ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ಳಿ.